ಪ್ರಮಾಣ ವಚನ ಪ್ರಾರಂಭ.
ದಾನೇಶ್ವರಿ ಬಶೆಟ್ಟಪ್ಪನವರ್ ಎಂಬ ಹೆಸರಿನವಳಾದ ನಾನು.
ಸಾಕ್ಷಿ ಅಂಗಡಿ ಎಂಬ ಹೆಸರಿನವಳಾದ ನಾನು.
ಲಾವಣ್ಯ ಚಂದ್ರಪಟ್ಟಣ್ ಎಂಬ ಹೆಸರಿನವಳಾದ ನಾನು.
ರಾಣಿ ಅಂಗಡಿ ಎಂಬ ಹೆಸರಿನವಳಾದ ನಾನು.
ದೀಪಗೌಡ ಎನ್ ಪಾಟೀಲ್ ಎಂಬ ಹೆಸರಿನವನಾದ ನಾನು.
ಅಣ್ಣಪ್ಪ ಗಾಣಿಗ ಹೆಸರಿನಾದ ನಾನು.
ಮೊಹಮ್ಮದ್ ಸಾದಿಕ್ ಉಸ್ಮಾನ್ ಸಾಬ್ ಎಂಬ ಹೆಸರಿನವನಾದ ನಾನು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ
ಶಾಲಾ ಸಂಸತ್ ಚುನಾವಣೆಯಲ್ಲಿ
ಶಾಲಾ ಸಂಸತ್ ಚುನಾವಣೆಯಲ್ಲಿ
ಪ್ರವಾಸ ಮಂತ್ರಿ ಆಗಿ ಆಯ್ಕೆಯಾಗಿದ್ದೇನೆ.
ಗ್ರಂಥಾಲಯ ಮಂತ್ರಿಯಾಗಿ ಚುನಾಯಿತಳಾಗಿದ್ದೇನೆ.
ಸಾಂಸ್ಕೃತಿಕ ಮಂತ್ರಿಯಾಗಿ ಚುನಾಯಿತಳಾಗಿದ್ದೇನೆ.
ಪ್ರಾರ್ಥನಾ ಮಂತ್ರಿಯಾಗಿ ಚುನಾಯಿತಳಾಗಿದ್ದೇನೆ.
ಪ್ರಧಾನಮಂತ್ರಿಯಾಗಿ ಚುನಾಯಿತನಾಗಿದ್ದೇನೆ.
ತೋಟಗಾರಿಕೆ ಮಂತ್ರಿಯಾಗಿ ಚುನಾಯಿತನಾಗಿ.
ಬಿಸಿಯೂಟದ ಮಂತ್ರಿಯಾಗಿ ಚುನಾಯಿತನಾಗಿದ್ದೇನೆ.
ಆರೋಗ್ಯ ಮಂತ್ರಿಯಾಗಿ ಚುನಾಯಿತನಾಗಿದ್ದೇನೆ.
ಎಂದು ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ ಶಾಲಾ ಕಾರ್ಯಕ್ರಮವನ್ನ ಮಾಡುತ್ತೇನೆ.
ಎಂದು ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ ಶಾಲಾ ಕಾರ್ಯಕ್ರಮವನ್ನ ಮಾಡುತ್ತೇನೆ.
ಶಾಲಾ ಆಸ್ತಿ ರಕ್ಷಣೆ, ಗುರುಗಳನ್ನ ಗೌರವಯುತವಾಗಿ
ಶಾಲಾ ಆಸ್ತಿ ರಕ್ಷಣೆ, ಗುರುಗಳನ್ನ ಗೌರವಯುತವಾಗಿ ಕಾಣುತ್ತೇನೆ.
ಕಾಣುತ್ತೇನೆ. ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆ.
ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆ.
ಇಂದಿನಿಂದ ನಾನು ಶಾಲೆಯಲ್ಲಿ ಕೈಗೊಳ್ಳಲಾಗುವ ಕರ್ತವ್ಯಗಳನ್ನು, ಕಾರ್ಯಕ್ರಮಗಳನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ಇಂದಿನಿಂದ ನಾನು ಶಾಲೆಯಲ್ಲಿ ಕೈಗೊಳ್ಳಲಾಗುವ ಕರ್ತವ್ಯಗಳನ್ನು, ಕಾರ್ಯಕ್ರಮಗಳನ್ನ ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ಜೈ ಹಿಂದ್.
ಜೈ ಹಿಂದ್.